Hello friends, welcome back to Study Circle. ಈ ವಿಡಿಯೋನಲ್ಲಿ ನಾವು ವಿವಿಧ ಸಮಾಜದ ಸ್ಥಾಪಕರು ಮತ್ತು ಸಮಾಜದ ಹೆಸರುಗಳನ್ನು ನೋಡೋಣ. ಮೊದಲನೇದಾಗಿ ತೆಗೆದುಕೊಳ್ಳೋಣ ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ್ ರಾಯ್ರವರು ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದರು. ಬ್ರಹ್ಮ ಸಮಾಜದಲ್ಲಿ ಮೂರ್ತಿ ಪೂಜೆಗೆ ಅವಕಾಶವಿರಲಿಲ್ಲ. ಹದಿನೆಂಟುನೂರ ಹದಿನಾಲ್ಕರಲ್ಲಿ ಕಲ್ಕತ್ತಾದಲ್ಲಿ ರಾಜಾರಾಮ್ ಮೋಹನ್ ರಾಯ್ರವರು ಆತ್ಮೀಯ ಸಭಾವನ್ನು ಆರಂಭಿಸಿದರು. ಬ್ರಹ್ಮ ಸಮಾಜದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್ ಆಗಿರುತ್ತಾರೆ. ಈ ಒಂದು ಬ್ರಹ್ಮ ಸಮಾಜವನ್ನು ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟ್ ಇದ್ದಾರೆ ದಯಾನಂದ ಸರಸ್ವತಿ. ದಯಾನಂದ ಸರಸ್ವತಿಯವರು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ arya samaja ವನ್ನು ಸ್ಥಾಪಿಸಿದರು. ದಯಾನಂದ ಸರಸ್ವತಿಯವರ ಪ್ರಮುಖ ಘೋಷಣೆ ವೇದಗಳಿಗೆ ಹಿಂತಿರುಗಿ. ಸ್ವರಾಜ್ ಎಂಬ ಪದವನ್ನು ಮೊದಲ ಬಾರಿಗೆ ಇವರೇ ಬಳಸಿದರು. ಅಂದರೆ ದಯಾನಂದ ಸರಸ್ವತಿ ಅವರು ಸ್ವರಾಜ್ ಎಂಬ ಪದವನ್ನು ಮೊದಲ ಬಾರಿಗೆ ಅಥವಾ ಪ್ರಥಮ ಬಾರಿಗೆ ಉಪಯೋಗ ಮಾಡುತ್ತಾರೆ. ಸೊ arya ಸಮಾಜದ ಸ್ಥಾಪಕರು ದಯಾನಂದ ಸರಸ್ವತಿ ಆಗಿರುತ್ತಾರೆ. ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಇವರು arya samaja ವನ್ನು ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟ್ ಇದ್ದಾರೆ ಆತ್ಮಾರಾಮ್ ಪಾಂಡುರಂಗ್. ಆತ್ಮಾರಾಮ್ ಪಾಂಡುರಂಗ್ ಅವರು ಹದಿನೆಂಟುನೂರ ಅರವತ್ತೇಳರಲ್ಲಿ ಮುಂಬೈನಲ್ಲಿ prarthana samaja ವನ್ನು ಆರಂಭಿಸಿದರು. ಇದರ ಪ್ರಮುಖ ಸದಸ್ಯರು ಎಂ ಜಿ ರಾನಡೆಯವರು ಆಗಿರುತ್ತಾರೆ. ಸೊ ಆತ್ಮಾರಾಮ್ ಪಾಂಡುರಂಗ್ prarthana samaja ವನ್ನು ಹದಿನೆಂಟುನೂರ ಅರವತ್ತೇಳರಲ್ಲಿ ಆರಂಭ ಮಾಡ್ತಾರೆ. ಎಲ್ಲಿ ಅಂದರೆ ಮುಂಬೈನಲ್ಲಿ. ಇನ್ನು ನೆಕ್ಸ್ಟ್ ಇದ್ದಾರೆ ಜ್ಯೋತಿಬಾ ಫುಲೆ. ಜ್ಯೋತಿಬಾ ಫುಲೆ ಅವರು ಹದಿನೆಂಟುನೂರ ಎಪ್ಪತ್ತ್ಮೂರರಲ್ಲಿ ಪೂನಾದಲ್ಲಿ satyashodhak samaja ವನ್ನು ಆರಂಭ ಮಾಡ್ತಾರೆ. ಗುಲಾಮಗಿರಿಯನ್ನು ಉಗ್ರವಾಗಿ ಇವರು ಖಂಡನೆ ಮಾಡುತ್ತಾರೆ. ಇನ್ನು ಸಾರ್ವತ್ರಿಕ ಶಿಕ್ಷಣವನ್ನು ಘೋಷಿಸಿದ ಮೊದಲ ಸಮಾಜ ಕೂಡ ಈ ಒಂದು ಸತ್ಯಶೋಧಕ ಸಮಾಜ ಆಗಿರುತ್ತದೆ. ಸೊ ಜ್ಯೋತಿಬಾ ಫುಲೆ ಸತ್ಯಶೋಧಕ ಸಮಾಜದ ಒಂದು ಸ್ಥಾಪಕರು ಆಗಿರ್ತಾರೆ. ನೆಕ್ಸ್ಟ್ ಇದೆ ಥಿಯೋಸಾಫಿಕಲ್ ಸೊಸೈಟಿ. ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ರಷ್ಯಾದ ಮೇಡಮ್ ಬ್ಲಾವಟ್ಸ್ಕಿ ಹಾಗೂ ಅಮೆರಿಕಾದ ಕನಾಲ್ ಅಲ್ಕಾಟ್ ರವರು ಸೇರಿ ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪನೆ ಮಾಡುತ್ತಾರೆ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ. ಥಿಯೋಸಾಫಿಕಲ್ ಅಂದರೆ ಬ್ರಹ್ಮಜ್ಞಾನ ಆಗಿರುತ್ತದೆ. ಸೊ ಈ ಒಂದು ಥಿಯೋಸಾಫಿಕಲ್ ಸೊಸೈಟಿಯ ಒಂದು ಸ್ಥಾಪಕರು ಯಾರೆಂದರೆ ರಷ್ಯಾದ ಮೇಡಮ್ ಬ್ಲಾವಟ್ಸ್ಕಿ ಮತ್ತು ಅಮೆರಿಕಾದ ಕನಾಲ್ ಅಲ್ಕಾಟ್ ರವರು.